ಬಂದು ಟರ್ನ್ ಮಾಡ್ಬೇಕು, ಸಡನ್ಲಿ ಟರ್ನ್ ಮಾಡ್ಲಿಕ್ಕೆ ಆಗ್ತದೆ.
ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಅಂದ್ರೆ ಬಹುಶಃ ಇದೇ ಇರಬೇಕು ಅನ್ಸುತ್ತೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಗಮನಿಸಿದ ಎಲ್ಲರಿಗೂ ಹೀಗೆ ಅನ್ನಿಸಬಹುದು. ಕಳೆದ 11 ವರ್ಷದಿಂದ ಕುಂಟುತ್ತಾ ಸಾಗುತ್ತಿರುವ ಕಾಮಗಾರಿಗೆ ಕೊನೆ ದೃಶ್ಯದ ಚಿತ್ರೀಕರಣ ಎಂಬಂತೆ ಐ.ಆರ್.ಬಿ ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿ ತೇಪೆ ಹಚ್ಚಿ ಸಪಾಟು ಮಾಡುವ ಕೆಲಸಕ್ಕೆ ಕೈ ಹಾಕಿದಂತಿದೆ.
ಬ್ಯಾಂಕ್ ಇದೆ.
ನಾವು ನೋಡಿ, ಸ್ಥಳೀಯ MLAಗಳು ಕರಿತೇವೆ, ಸ್ಥಳೀಯ MLA minister ಇದ್ದಾರೆ, ಅವ್ರಿಗೆ ಕರೆದು ಬೇಕಾದ್ರೆ ನೀವು ತಾಲೂಕು ಆಫೀಸಲ್ಲಿ ಎಲ್ಲಿ ಕರೀತೀರಿ ಅಲ್ಲಿ ನಾವೆಲ್ಲರೂ ಬರ್ತೇವೆ.
ಬೆಳಿಗ್ಗೆ ಬಂದು ನೀವು ಅಲ್ಲ, ನೀವು ಓಲ್ಡ್ ಬ್ರಿಡ್ಜ್ ಅಲ್ಲಿ ಫುಟ್ಪಾತ್ ಉಂಟು, ನಿಮ್ ಬ್ರಿಡ್ಜ್ ಅಲ್ಲಿ ಫುಟ್ಪಾತ್ ಉಂಟು, ಶಾಲೆ ಹುಡುಗರು ನಡ್ಕೊಂಡು ಹೋಗಂಗ್ ನೋಡಿ.
ಮೀಟಿಂಗ್ ಮಾಡಿ ಅದನ್ನ ಏನಾಗ್ತದೆ ಮಾಡ್ಬೇಕು. ಅದು ಬಿಟ್ಟು ನೀವೇನಾದ್ರೂ ಮಾಡ್ತೇವೆ ಅಂದ್ರೆ ಆದ್ರೆ ಇವತ್ತು ನೀವು ಏನಾಗಬೇಕಿದ್ರು ಡಿಪಾರ್ಟ್ಮೆಂಟ್ ಮತ್ತೆ ನಾನು ಜವಾಬ್ದಾರರಾಗಿರ್ತೇನೆ.
ನೀವು ಬೆಳಿಗ್ಗೆ ಬಂದು ನೋಡಿ, ನೀವು ಬೆಳಿಗ್ಗೆ ಟೈಮು
ನಾವಲ್ಲ.
ನಾವೆಲ್ಲದಕ್ಕೂ ರೆಡಿ ಇದ್ದೇವೆ.
ಓಕೆ ಓಕೆ.
ಇದರ ಭಾಗವಾಗಿ ಇಂದು ಅತ್ಯಂತ ಹೆಚ್ಚು ಜನಸಂದಣಿ ಇರುವ ಬಸ್ತಿ ಉತ್ತರಕೊಪ್ಪ ರಸ್ತೆ ಸಂಪರ್ಕಿಸುವ ಜಾಗದಲ್ಲಿ ಸ್ಥಳೀಯರ ಬಹುಕಾಲದ ಬೇಡಿಕೆಯಾದ ಕೆಳಸೇತುವೆ ಬೇಡಿಕೆಯನ್ನು ತಾತ್ಸಾರ ಮಾಡಿ ರಸ್ತೆ ಕಾಮಗಾರಿಗೆ ಸಜ್ಜಾಗಿ ಬಂದಿತ್ತು. ಇದನ್ನು ತಿಳಿದ ಗ್ರಾಮಸ್ಥರು ಸ್ಥಳದಲ್ಲಿ ಜಮಾವಣೆಗೊಂಡು ಐ.ಆರ್.ಬಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸೊ ಇವರಲ್ಲಿ ಏನು ಅಗ್ರಿಮೆಂಟಲ್ಲಿ ಇವರ ಸ್ಕೋಪ್ ಆಫ್ ವರ್ಕ್ ಏನಿದೆ ಅದನ್ನು ನಾನು ಮಾರ್ಚ್ ಒಳಗಡೆ ಕಂಪ್ಲೀಟ್ ಮಾಡಬೇಕು. ಮಾಡೋದಕ್ಕೆ ಏನು ಸೂಕ್ತ ಕ್ರಮ, ಏನು ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಏನು ಸಪೋರ್ಟ್ಸ್ ಬೇಕು ನಾವು ಕೊಡ್ತೀವಿ, ಮಾಡಿ ಅಂತ ಹೇಳಿದ್ದಾರೆ. ಸೊ ಆದ್ರಿಂದ ನಾವು ಇವತ್ತು ನಾನು ಫೋರ್ಸ್ ಅವರ ಅದನ್ನ ಎಲ್ಲ ತಗೊಂಡಿದ್ದು ಬಲಾತ್ಕಾರವಾಗಿ.
ಇಲ್ಲಿ ನೋಡಿ, ಬಲಾತ್ಕಾರವಾಗಿ ಬಲಾತ್ಕಾರವಾಗಿ ಮಾಡ್ಕೊಂಡು ನಡೆಯುವುದಿಲ್ಲ.
ಪಬ್ಲಿಕ್ ತೊಂದರೆ ಆಗಿ ಯಾವ ಯಾವ ಸರ್ಕಾರ
ಅದಕ್ಕೆ ಹೇಳಿದೆ, ಅದು ಮಾಡೋದಿದ್ರೆ ನೀವು 5 ಬಾರಿ ಬಂದ್ ಮಾಡ್ಕೊಂಡು ಹೋಗುದಿಲ್ಲ ಆಗಿತ್ತು. ಆ
ಐದನೇ ಬಾರಿ ಇದು ಸರ್.
ಇಷ್ಟು ವರ್ಷ ಕಾದಿದ್ದು ನಾವು, ಅದಕ್ಕೆ ಸಾರ್ವಜನಿಕ ಅಂತ ಕಾದಿದ್ದು.
ಉದ್ದೇಶದಿಂದ ಹೇಳಿ ಅದಾಗುದಿಲ್ಲ ನಮ್ಗೆ. ನೋಡಿ, ಅಂಡರ್ ಪಾಸ್ ಬೇಕು. ಅಂಡರ್ ಪಾಸ್ ಆಗದೆ ನಾವು ಯಾವುದೇ
ನಮ್ಗೆ ಅಂಡರ್ ಬೇಕೇ ಬೇಕು,
ನೀವು
ಕಾಮಗಾರಿ ಇಲ್ಲಿ ಮಾಡ್ಲಿಕ್ಕೆ ಕೊಡುದಿಲ್ಲ.
ಕೆಲಸ ಮಾಡಿ ಕೊಡುದಿಲ್ಲ.
ಎಷ್ಟು ಪ್ರೊಡಕ್ಷನ್ ತಂದ್ರು ನಾವು ಅದು ಮಾಡಿ
ಇಲ್ಲ 5 ವರ್ಷ 6 ವರ್ಷ ಇರುತ್ತೆ, ಈಗ ಹಾಳು ಕಟ್ಕೊಂಡು ನಾವೇನೋ ಇವರಲ್ಲ.
ನೀವು ರಾತ್ರಿ ಬಂದ್ ಮಾಡೋದು, ರಾತ್ರಿ 1 ಗಂಟೆಗೆ ಕೆಲಸ ಮಾಡೋದು,
ನಾನು ಈ
ನಿಮ್ಗೆ ರಾತ್ರಿ 10 ಗಂಟೆಗೆ 10
ಜನ ಇಲ್ಲ ನಮ್ಗೆ
ಎಲ್ಲ ಮಾಡಿ ನೋಡಿ ಆಯ್ತು.
ಲೋಡ್ ಗಾಡಿ ತಗೊಂಡ್ಬರ್ತಾರೆ.
ಮಾಡೋದು, ಕನ್ನಡ ಕೆಲಸ ಮಾಡಿ ಕೊಡುದಿಲ್ಲ.
12 ಗಂಟೆ ರಾತ್ರಿ ಬಂದು ನೋಡಿ ಆಯ್ತು, ಬೆಳಿಗ್ಗೆ ಬಂದು ನೋಡಿ ಎಲ್ಲ ಮಾಡಿ ಆಯ್ತು.
ಎಲ್ಲ ನೋಡಾಗಿದೆ ನಾವು ಫುಲ್.
ಇದೆ. ಇವಾಗ ನಾನು
ಎಲ್ಲದಕ್ಕೂ ನಾವು ಸಪೋರ್ಟ್ ಮಾಡಿದ್ದೇವೆ.
ಒಂದು ವರ್ಷ ಇದ್ರೆ ಒಬ್ರು ಇರುದಿಲ್ಲ, ಮತ್ತೆ ಇಂಜಿನಿಯರ್.
ಹೇಳಿದ್ರೆ
ಫಸ್ಟ್ ಟೈಮ್ ಅಲ್ಲ ಸರ್.
ಯೋಜನಾ ನಿರ್ದೇಶಕ ಶಿವಕುಮಾರ್ ಸ್ಥಳಕ್ಕೆ ಆಗಮಿಸಿ ಐ.ಆರ್.ಬಿ ಪರವಾಗಿ ಜನರ ಮನವೊಲಿಸುವ ಪ್ರಯತ್ನ ಮಾಡಿದರು. ಕಳೆದ ಹಲವಾರು ಬಾರಿ ಅನೇಕ ಅಧಿಕಾರಿಗಳು ಕೆಳಸೇತುವೆ ಮಾಡಿಕೊಡುವ ಭರವಸೆ ನೀಡಿದರಾದರೂ ಇಲ್ಲಿಯವರೆಗೂ ಕೆಳಸೇತುವೆ ಪ್ರಾರಂಭಿಸಿಲ್ಲ. ಆದ್ದರಿಂದ ಕೆಳಸೇತುವೆ ಕಾಮಗಾರಿ ಮುಗಿಯುವವರೆಗೂ ರಸ್ತೆ ನಿರ್ಮಿಸಲು ಅವಕಾಶ ನೀಡುವುದಿಲ್ಲ ಎಂದು ಜನ ಪಟ್ಟು ಹಿಡಿದರು.
ಅಲ್ಲಿವರೆಗೂ ಹೀಗೆ ಇರೋದು ಬೇಡ.
ಸ್ಥಳಕ್ಕೆ ಆಗಮಿಸಿದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ಎನ್ ಸಾರ್ವಜನಿಕರು ಹಾಗೂ ಐ.ಆರ್.ಬಿ ಅಧಿಕಾರಿಗಳ ನಡುವೆ ಸಮನ್ವಯ ಮೂಡಿಸುವ ಪ್ರಯತ್ನ ಮಾಡಿದರು. ಐ.ಆರ್.ಬಿ ಪೊಳ್ಳು ಭರವಸೆಗಳು, ಅವೈಜ್ಞಾನಿಕ ಕಾಮಗಾರಿಯಿಂದ ಬೇಸತ್ತ ಜನ ಯಾವುದೇ ಕಾರಣಕ್ಕೂ ಕೆಳಸೇತುವೆ ನಿರ್ಮಾಣವಾಗದೆ ರಸ್ತೆ ಕಾಮಗಾರಿ ನಡೆಸಕೂಡದು ಎಂದು ತಾಕೀತು ಮಾಡಿದರು.
ಹೆಚ್ಚು ಕಡಿಮೆ 8 ವರ್ಷದಿಂದ ಬೇಡಿಕೆ ನಮಗೆ ಅಂಡರ್ ಪಾಸ್ ಬೇಕೇ ಬೇಕು ಹೇಳಿ ನಮ್ಮ ಜನರ, ಊರಿನ ಜನರ ಒತ್ತಾಯವೂ ಸಹ. ಮತ್ತು ಇಲ್ಲಿ ನಾಲ್ಕು ಪಂಚಾಯತ್ ಸಂಪರ್ಕ ಆಗ್ತದೆ ಇಲ್ಲಿ. ಕೊಪ್ಪ ಮತ್ತು ಕೈಕಿಣಿ, ಮಾವಳ್ಳಿ 1 ಪಂಚಾಯತ್, ಮಾವಳ್ಳಿ 2 ಪಂಚಾಯತ್, ಮತ್ತು ಟೂರಿಸ್ಟ್ ಪ್ಲೇಸ್ ನಮ್ಮ ಮುರುಡೇಶ್ವರ ಪ್ರಸಿದ್ಧವಾದ ಸ್ಥಾನ. ಅಲ್ಲಿ ಹೋಗ್ಲಿಕ್ಕೆ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೋಡ್ ಒಂದು ಮುರುಡೇಶ್ವರ ರೋಡ್ ಇದೆ. ಅದು ಯಾವ ಎಲ್ಲ ಇದ್ರೂ ಸಹ ಇವ್ರದ್ದೇನು ಪ್ಲ್ಯಾನ್ ಯಾವುದೋ ಒಂದು ಪ್ಲ್ಯಾನ್ ಇಲ್ಲ.
ಹಾಸ್ಪಿಟಲ್ ಇದೆ, ಸ್ಮಶಾನ ಇದೆ, ಎಲ್ಲ ಇದೆ.
ನಮ್ಗೆ ಬೇಕಾದ ನಮ್ಮ ಬೇಡಿಕೆ ಅಂಡರ್ ಪಾಸ್ ಮಾಡಿಬಿಟ್ಟು ಕೆಲಸ ನೀವು ಮಾಡ್ಕೊಂಡು ಹೋಗಿ, ಮುಂದೆ ಮಾಡ್ಕೊಂಡು ಹೋಗಿ. ನಮ್ಮದು ಕೊಡೋದಿಲ್ಲ ಹೇಳೋದು ನಮ್ಮ ಉದ್ದೇಶ ಅಲ್ಲ.
ಹೌದು, ಸಾವಿರಾರು ಎಕರೆ ಇದೆ.
ನಮಗೆ ಬೇಕಾದದ್ದು ಅಂಡರ್ ಪಾಸ್. ಯಾಕಂದ್ರೆ ಐದು ಬ್ಯಾಂಕ್ ಇದೆ ಇಲ್ಲಿ, 5 ಬ್ಯಾಂಕ್ ಇದೆ, ಒಂದು
ದನ ಕರುಗಳನ್ನು ಎಲ್ಲಿ ತಗೊಂಡು ಹೋಗುದು?
ಶಾಲೆ
ಮಶಾಣ ಇದೆ, ಪಬ್ಲಿಕ್ ಸ್ಕೂಲು ಇಲ್ಲಿ 1000 ಮಕ್ಕಳಿದ್ದಾರೆ ಒಂದು ಆ ಶಾಲೆಯಲ್ಲಿ, ಪಬ್ಲಿಕ್ ಸ್ಕೂಲಲ್ಲಿ. ಎಲ್ಲ ಮೀನು ಮಾರ್ಕೆಟ್ ಇಲ್ಲಿದೆ. ನಾವು ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಅಲ್ಲಿಂದ ಇಲ್ಲಿಗೆ ಬರಬೇಕು. ಹಾಗಾಗಿ ನಮಗೆ ಅಂಡರ್ ಪಾಸ್ ಇಲ್ಲ, ನಾವು ಕೆಲಸ ಮಾಡಿ ಕೊಡೋದಿಲ್ಲ. ಅಂಡರ್ ಪಾಸ್ ಮಾಡಿಕೊಂಡು ನೀವು ರಸ್ತೆಯಲ್ಲಿ ಮಾಡ್ಬೋದು.
ನಮ್ಮ ಬೇಡಿಕೆ Under pass.
ನಮ್ಮ ಬೇಡಿಕೆ ಅಂಡರ್ ಪಾಸ್.
ಅಂಡರ್ ಪಾಸ್ ಯಾರೇ ಬರ್ಲಿ ಅಂಡರ್ ಪಾಸ್ ಬೇಕೇ ಬೇಕು.
ಯಾರೇ ಬರಲಿ
ಯಾರೇ ಬರ್ಲಿ
ಬಿಡೋದಿಲ್ಲ ನಾವು.
ಓಕೆ, ನಮ್ಮ ಬೇಡಿಕೆ ಇಷ್ಟೇ.
ಆಲ್ಟರ್ನೇಟ್ ಇಲ್ಲ, ಆಲ್ಟರ್ನೇಟ್ ಇವ್ರ ಹತ್ರ ಮಾಡ್ಲಿಕ್ಕೆ ಆಗುದಿಲ್ಲ.
ಕೊಂಕಣ್ ರೋಡ್ 30 ವರ್ಷ ಹಿಂದೆ ಇಟ್ಟಾರೆ ಅಂಡರ್ ಪಾಸ್, ಎರಡೆರಡು ಸಾಗರ್ ರೋಡ್ ಅಂತ.
ಲ್ಯಾಂಡ್ ಫುಲ್ ಆಕ್ಯುಪೈ ಆಗಿದೆ.
ಇವರು IRB ಈ ತರ ಮಾಡ್ತಾ ಇದ್ದಾರೆ.
ಲ್ಯಾಂಡ್
ಅಲ್ಲ, ಇದು ನಾವು ಇದು 7 ವರ್ಷ ಹಿಂದೆ ನಮ್ಮ ಲೆಟರ್ಗಳು ಮಾಡ್ತಾ ಇದ್ದೇವೆ. ಯಾಕೆ ಹೇಳಿದ್ರೆ ನಾವು ತಾಲೂಕು ಪಂಚಾಯತ್ ಅಧ್ಯಕ್ಷ ಇದ್ದೆ ನಾನು, ಇವ್ರು ಮೆಂಬರ್ ಇದ್ರು. ಅಲ್ಲಿಂದ ನಾವು ಠರಾವ್ ಮಾಡಿ ಕಳಿಸಿ, ಎಲ್ಲ ಅಧಿಕಾರಿಗಳು ಕರೆಸಿ 5 ಎಸಿಗಳು ಚೇಂಜ್ ಆಗಿದ್ದಾರೆ. ಈಗ 5 ಎಸಿಗಳು ನಮ್ಮ ಹತ್ರ ಬಂದು ಮಾತಾಡಿದ್ದು, ಮಾಡ್ತೇವೆ ಕೆಲಸ ಮಾಡಿ ಮಾಡ್ತೇವೆ ಅಂತಂದ್ರು. ಆದ್ರೆ ಒಬ್ರು ಮಾಡಲಿಲ್ಲ. ಬಂದವರೆಲ್ಲ ಹೀಗೆ ಹೇಳಿ ಹೋಗೋದು ಬಿಟ್ಟರೆ, ಮಾಡ್ತೇವೆ ಹೇಳ್ತಾರೆ ಬಿಟ್ಟರೆ, ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಬಿಟ್ಟರೆ ಮಾಡೋದಿಲ್ಲ. ಅದಕ್ಕೆ ಈಗ ನಮಗೊಂದು ಬೇಡಿಕೆ ಮಾಡ್ಕೊಂಡೆ ನೀವು ಕೆಲಸ ಮಾಡ್ಬೇಕು, ಅಲ್ಲಿ ಅವ್ರು ಮಾಡ್ಲಿಕ್ಕಿಲ್ಲ.
ಫಸ್ಟ್ ಅಂಡರ್ ಪಾಸ್ ಆಗಲೇಬೇಕು,
ಆಗಲೇಬೇಕು, ಯಾವುದೇ ಕಾರಣಕ್ಕೂ ಮಾಡಿಕೊಡೋದಿಲ್ಲ ರಸ್ತೆ.
ಅದಾದ್ಮೇಲೆ ರಸ್ತೆ.
ಬಸ್ಸಿಂದ ಕೊಪ್ಪ ಸೈಡಿಗೆ ಹೋಗ್ಲಿಕ್ಕೆ, ನಂತರ ಮುರುಡೇಶ್ವರದಿಂದ ಕೊಪ್ಪ ಸೈಡಿಗೆ ಹೋಗ್ಲಿಕ್ಕೆ, ಅಲ್ಲಿಂದ ಬರಲಿಕ್ಕೆ ಸ್ಕೂಲು ಬ್ರಿಡ್ಜ್ ಆಚಿದೆ. ಹಾಗಾಗಿ ಇಲ್ಲೊಂದು ಅಂಡರ್ ಪಾಸ್ ಬೇಕೇ ಬೇಕು. ಒರಿಜಿನಲ್ ನಕಾಸೆಯಲ್ಲಿ ಅಂಡರ್ ಪಾಸ್ ಇದೆ. ಮತ್ತೆ ಇಲ್ಲಿಂದ ಕೊಪ್ಪದಿಂದ ಸಾಗರ್ ಹೋಗ್ಲಿಕ್ಕೆ ರೋಡ್ ರೆಡಿ ಆಗ್ತಾ ಇದೆ ಈಗ ಸ್ಟೇಟ್ ಗೌರ್ಮೆಂಟ್ನಿಂದ. ಅದು ಅಲ್ಲಿ ರೈಲ್ವೆಯಲ್ಲಿ ಡಬಲ್ ಲೈನ್ ಮಾಡಿಕೊಟ್ಟಿದ್ದಾರೆ, ರೋಡ್ ಬ್ರಾಡ್ ಆಗುತ್ತಂತ. ಇಲ್ಲಿ ಅಂಡರ್ ಪಾಸ್ ಆಗಲೇಬೇಕು. ಲಾಸ್ಟ್ ಈಗ 4-5 ವರ್ಷದಿಂದ ಇಲ್ಲಿ ನೂರಾರು ಜನ ಸತ್ತಿದ್ದಾರೆ ಆಕ್ಸಿಡೆಂಟ್ನಲ್ಲಿ. ಒನ್ ವೇ ಇವರ ರೋಡ್ ಕರೆಕ್ಟಾಗಿ ಮಾಡಿಲ್ಲ ಅನ್ನೋ ದೃಷ್ಟಿಯಿಂದ ನೂರಾರು ಜನ ಸತ್ತಿದ್ದಾರೆ. ಅದಕ್ಕೆ ಪ್ರೂಫು ನಾವು ಹೇಳೋದು ಬೇಡ, ಪೊಲೀಸ್ ರೆಕಾರ್ಡ್ ನೋಡ್ರೆ ಸಾಕು. ಭಟ್ಕಲ್ ಟು ಹೊನ್ನಾವರ ಮಂಕಿ ಇದೆಲ್ಲ ರಿಪೋರ್ಟ್ ನೋಡಿದ್ರೆ ಸಾಕು. ಅದಕ್ಕಾಗಿ ಇಲ್ಲಿ ಬಸ್ತಿಯಲ್ಲಿ ಅಂಡರ್ ಪಾಸ್ ಆಗಲೇಬೇಕು, ಅವ್ರು ಮಾಡಿಕೊಡ್ಬೇಕು.
ಶಾಲೆ, ಸೊಸೈಟಿ, ಪ್ರವಾಸಿ ಕ್ಷೇತ್ರ ಮುರುಡೇಶ್ವರವನ್ನು ಸಂಪರ್ಕಿಸುವ ರಸ್ತೆ ಹತ್ತಾರು ಹಳ್ಳಿಗಳು, ಜನನಿಬಿಡ ಪ್ರದೇಶ, ರೈತರ ಜಾನುವಾರುಗಳು ಓಡಾಟ ನಡೆಸುವ ಜಾಗವಾಗಿದ್ದರು ಐ.ಆರ್.ಬಿ ಕಂಪನಿ ಇಂತಹ ಅನಿವಾರ್ಯ ಇರುವ ಜಾಗದಲ್ಲಿ ಕೆಳಸೇತುವೆ ನಿರ್ಮಾಣ ಮಾಡದೆ ಜನರ ಜೀವನದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದು ಉತ್ತರ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತಿದೆ. ಇದರಿಂದ ಇಲ್ಲಿಯ ಜನರು ಐ.ಆರ್.ಬಿ ವಿರುದ್ಧ ಹಿಡಿಶಾಪ ಹಾಕಿ ಕುಳಿತಿದ್ದಾರೆ.